ನಮ್ಮ ಜೀವನ ಅಧೋಗತಿ ಕಡೆಗೆ ನಡೀತಾ ಇದೆ ಅಂತಂದ್ರೆ ಅದು ಒಂದೇ ಸರಿ ಆಗೋದಿಲ್ಲ. ಅದ್ರ ಹಿಂದೆ ಎಷ್ಟೋ ಘಟನೆಗಳು ನಡ್ಕೊಂಡು ಬರ್ತಾ ಇರುತ್ತೆ, ನಾವು ಗಮನಿಸಿರೋದಿಲ್ಲ. ಉದಾಹರಣೆಗೆ ಸೀತೆ ಅಪಹರಣ. ಇದರಲ್ಲಿ ಮೂರು ಮೋಸಗಳು ಇರ್ತವೆ. ಮೊದಲನೇದು ಬಂಗಾರದ ಜಿಂಕೆ. ನೋಡ್ತಾಳೆ, ಸೀತೆಗೆ ಇಷ್ಟ ಆಗತ್ತೆ, ರಾಮನಿಗೆ ಹೇಳ್ತಾಳೆ. ರಾಮನಿಗೆ ಗೊತ್ತಿರುತ್ತೆ ಸೃಷ್ಟಿ ಇಂಥದನ್ನ ಸೃಷ್ಟಿ ಮಾಡೋಕ್ ಸಾಧ್ಯ ಇಲ್ಲ ಅಂತ ವಿವರಿಸೋಕೆ ಪ್ರಯತ್ನ ಪಡ್ತಾನೆ. ಕೇಳೋಕ್ ಸೀತೆ ರೆಡಿ ಇರೋದಿಲ್ಲ. ಸೀತೆಯ ಮೇಲಿನ ಪ್ರೀತಿಗೆ ರಾಮ ಲಕ್ಷ್ಮಣನನ್ನ ನೇಮಿಸಿ ನೋಡ್ಕೊಳ್ಳೋದಕ್ಕೆ ಹುಡ್ಕೊಂಡು ಹೋಗ್ತಾನೆ. ಆಮೇಲೆ ಮಾರೀಚ ಬಾಣ ಹೊಡ್ಸ್ಕೊಂಡ ಮೇಲೆ ರಾಮನ ಧ್ವನಿಯಲ್ಲಿ ಸಹಾಯಕ್ಕಾಗಿ ಕೂಗ್ತಾ ಪ್ರಾಣ ಬಿಡ್ತಾನೆ. ರಾಮನ ಧ್ವನಿಯನ್ನ ಕೇಳಿದ್ದ ಸೀತೆಗೆ ಭಯ ಆಗತ್ತೆ. ಲಕ್ಷ್ಮಣನಿಗೆ ಹೋಗಿ ನೋಡು ಅಂತಾನೆ. ಲಕ್ಷ್ಮಣ ರಾಮನಿಗೆ ಏನೂ ಆಗೋಕ್ಕೂ ಸಾಧ್ಯ ಇಲ್ಲ ಅಂತ ವಿವರಿಸೋಕೆ ಪ್ರಯತ್ನ ಪಡ್ತಾನೆ, ಕೇಳೋದಿಲ್ಲ, ಕೋಪದಿಂದ ಮಾತಾಡ್ತಾಳೆ. ಅದರಿಂದ ಲಕ್ಷ್ಮಣನಿಗೂ ಕೋಪ ಬರುತ್ತೆ. ಗೌರವಕ್ಕೆ ಕೋಪಕ್ಕೆ ಹೋಗ್ಬಿಟ್ಟು ಲಕ್ಷ್ಮಣ ಹೋಗ್ತಾನೆ, ಆ ಲಕ್ಷ್ಮಣ ರೇಖೆಯನ್ನ ಹಾಕಿ. ಆಮೇಲೆ ರಾವಣ ಬರ್ತಾನೆ, ರೇಖೆಯನ್ನ ದಾಟು ಬಾ ಅಂತ ಸನ್ಯಾಸಿ ರೂಪದಲ್ಲಿ ಬಂದು ಶಾಪ ಕೊಡ್ತೀನಿ ಅಂತ ಹೆದರಿಸ್ತಾನೆ. ರಾಟಿ ಬರ್ತಾಳೆ ಸೀತೆ, ಅಪಹರಣಕ್ಕಾಗ್ತಾಳೆ. ನಮ್ಮ ಜೀವನದಲ್ಲಿ ನಾವು ಎಲ್ಲ ಗೊತ್ತಿದ್ರೂ ಪ್ರೀತಿಗೆ ಒಗ್ಗಟ್ಟು ಹೋಗೋ ರಾಮನಾಗಿರ್ಬೋದು, ಎಲ್ಲ ಗೊತ್ತಿದ್ರೂ ಗೌರವಕ್ಕೆ ಕೋಪಕ್ಕೆ ಒಗ್ಗಟ್ಟು ಹೋಗೋ ಲಕ್ಷ್ಮಣನಾಗಿರ್ಬೋದು, ಎಲ್ಲ ಗೊತ್ತಿದ್ರು ವಿವರಿಸೋಕೆ ಬೇರೆಯವ್ರು ಪ್ರಯತ್ನ ಪಡ್ತಾ ಇದ್ರು ಕೇಳಿಸ್ಕೊಳ್ಳದೆ ನಮ್ಗನ್ಸಿದ್ ಮಾಡಿ ಸಿಕ್ಕಾಕೊಳ್ಳೋ ಸೀತೆ ಆಗಿರ್ಬೋದು. ನಮ್ಮ ಜೀವನದಲ್ಲಿ ಇಂಥದ್ದೆಷ್ಟೋ ಘಟನೆಗಳು ನಡೀತಾ ಇರ್ತವೆ, ನಾವು ನೋಡಿರೋದಿಲ್ಲ. ಇದು ಎಲ್ಲಿಗೆ ಹೋಗ್ತಾ ಇದೆ, ಇದು ಎಲ್ಲಿ ಮುಖ ಮಾಡಿದೆ ಅಂತ ನಾವು ಗಮನಿಸಿರೋದಿಲ್ಲ. ನಮ್ಮ ಮನೆ ಒಳಗಡೆ ಯಾರು ಬರ್ಬೇಕಂದ್ರೆ ನಾವೇ ದ್ವಾರ ಓಪನ್ ಮಾಡ್ಬೇಕಲ್ವಾ, ಅಥವಾ ನಾವು ಪ್ರೀತಿಸಿರೋ ದ್ವಾರ ಓಪನ್ ಮಾಡಬೇಕು. ಇಂಥ ಭಾವನೆಗಳಿಂದ ಕೂಡಿ ನಾವು ದ್ವಾರವನ್ನು ಓಪನ್ ಮಾಡಿದಾಗ ಮಾತ್ರ ಯಾರು ಒಳಗಡೆ ಬರೋಕ್ ಸಾಧ್ಯ. ಇಂಥದ್ದೇನಾದ್ರು ನಿಮ್ ಜೀವನದಲ್ಲಿ ನಡೀತಾ ಇದೆಯಾ? ಯೋಚನೆ ಮಾಡಿ.